ವಿದ್ಯಾರ್ಥಿಗಳ 9ನೇ ತರಗತಿಯ ಗಣಿತದ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯ ಹಿಂದಿನ ವಿಡಿಯೋದಲ್ಲಿ 19ನೇ ಕ್ವಶನ್ ತನಕ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದನ್ನು ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. 2a plus 3bಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ ಅಂತ ಇದೆ. ಇದು 2a plus 3b whole cube ಅಂತ. ಈ ಘನವನ್ನು ತಗೊಳ್ಳೋದಾದರೆ ಇದರಲ್ಲಿ a plus b whole cube is equal to a cube plus b cube 3a square b plus 3ab square. ಈ ಸೂತ್ರಕ್ಕೆ ಈ ಬೆಲೆಯನ್ನು ತಗೊಳ್ಳೋಣ. A is equal to 2a ಆಯಿತು. ಹಾಗೆಯೇ b is equal to 3b. ಈ ಬೆಲೆಗಳನ್ನು ಇದಕ್ಕೆ ಹಾಕ್ಕೊಂಡ್ರೆ 2a plus 3b whole cube, a cube ಬದಲಿ 2a whole cube, b cube 3 whole cube, 3 into a 2 square into 3b plus 3 into a 2a into 3b whole square. ಅಲ್ಲಿಗೆ ಏನಾಗುತ್ತೆ? 2 2 4, 4 2 8, 8a cube, 3 3 9, 9 3 27 b cube. ಇದು 3 2 3 3 9 ಆಯಿತು. 9 ಇಂಟು ಯಾವುದಿದು 4a square into b plus ಇದು 3 2 6a into 3 3 9 b square is equal to 8a cube 27b cube, 9 4 36 a square b, 9 6 54 a b square. ಇದು ನಮಗೆ ಘನದ ಸೂತ್ರವನ್ನು ಬಿಡಿಸಿದಾಗ ಬಂದಿರತಕ್ಕಂಥ ಬೆಲೆ. ಇಲ್ಲಿ ಸಜಾತಿ ಅಕ್ಷರಗಳು ಯಾವುದೂ ಇಲ್ಲದೆ ಇರೋದ್ರಿಂದ ಇದನ್ನು ಬಿಡಿಸಿದಾಗ ಬಂದಿರತಕ್ಕಂಥ ಫಲಿತಾಂಶ ಏನಿದೆಯೋ ಇದೇ ಉತ್ತರ ನಮಗೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಇಲ್ಲಿ ನೆಕ್ಸ್ಟ್ ಕ್ವಶನನ್ನು ನಾವು ತಗೊಳ್ಳೋದಾದರೆ, ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿಯ 50 ವಿದ್ಯಾರ್ಥಿಗಳ ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮನ್ನು ಎಳೆಯಿರಿ ಅಂತ ಕೇಳಿದರೆ, ಇಲ್ಲಿ ಹಿಸ್ಟೋಗ್ರಾಮನ್ನು ಎಳಿಬೇಕಾದ್ರೆ ಬೆಲೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ಇದನ್ನು ಪೂರ್ತಿಯಾಗಿ ಗ್ರಾಫ್ನಲ್ಲಿ ಬರೆದು ತೋರಿಸ್ತೀನಿ. ಇದರ ಮುಂದಿನ ಕ್ವಶನನ್ನು ತಗೊಳ್ತೀನಿ. ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ 230 ದ್ವಿಚಕ್ರ, 160 ಹಾಗೂ 74 ಚಕ್ರದ ವಾಹನಗಳು ಹಾದು ಹೋಗುವುದನ್ನು ವೀಕ್ಷಿಸಿದನು. ಆ ವ್ಯಕ್ತಿಯು ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನವು ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾನೆ. ಇದು ಸಂಭವನೀಯತೆಯ ಪಾಠದಲ್ಲಿ ಬರ್ತಕ್ಕಂಥದ್ದು. ಮೊದಲನೇದಾಗಿ ನಮಗೆ ಒಟ್ಟು ವಾಹನಗಳು ಫಸ್ಟ್ ಬಂತು ದ್ವಿಚಕ್ರ 230 ದ್ವಿಚಕ್ರ, ನೆಕ್ಸ್ಟು 160 ತ್ರಿಚಕ್ರ ಪ್ಲಸ್ 70 ನಾಲ್ಕು ಚಕ್ರದ ವಾಹನಗಳು. ಅಲ್ಲಿಗೆ ಟೋಟಲ್ ಆಗಿ ನಮಗೆ 0 7 6 13 3 16 1 ದಶಕ 2 2 4, ಒಟ್ಟು ಟೋಟಲ್ ಆಗಿರ್ತಕ್ಕಂಥ ವಾಹನಗಳ ಸಂಖ್ಯೆ 460. ಇದನ್ನೇ ನಾವು ಎನ್ ಆಫ್ ಎಸ್ ಅಂತ ತಗೊಳ್ತೀವಿ. ಇದರಲ್ಲಿ ನಮ್ಗೆ ಯಾವುದು ಬೇಕು? ಒಂದು ವಾಹನ ದ್ವಿಚಕ್ರ, ದ್ವಿಚಕ್ರ ಇರ್ತಕ್ಕಂಥದ್ದು is equal to ಎಷ್ಟಿದಾವೆ ನಮ್ಮವು? 230. ಇದನ್ನೇ ನಾವು ಎನ್ ಆಫ್ ಎ ಅಂತ ತಗೋಬೋದು. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥ ಸಂಭವನೀಯತೆ ಇದನ್ನು ಪಿ ಆಫ್ ಎ ಅಂತ ಇಟ್ಕೊಂಡ್ರೆ N of A by N of S is equal to N of A 230 by N of S 460. ಅಲ್ಲಿ 0 0 23 ಒಂದಲೇ 23 ಎರಡಲೆ, ಅಂದರೆ 23 2 3 6 2 2 4, ಅಲ್ಲಿ 1/2 ಅಂತಕ್ಕಂಥದ್ದು ದ್ವಿಚಕ್ರ ವಾಹನ ಆಗಿರ್ತಕ್ಕಂಥ ಸಂಭವನೀಯತೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ನೇರ ವೃತ್ತಪಾದ ಸಿಲಿಂಡರಿನ ಎತ್ತರ 14 ಸೆಂಟಿಮೀಟ್ರು, ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ 176, ಸಿಲಿಂಡರಿನ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಇದರಲ್ಲಿ ನಮಗೆ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ Is equal to 2 pi r h. ಹಾಗಾದರೆ ಇದರಲ್ಲಿ ಸಿಲಿಂಡರ್ನ ವಿಸ್ತೀರ್ಣದ ಅಳತೆಯನ್ನು ಕೊಟ್ಟಿದ್ದಾರೆ, is equal to 176 centimetre square. ಹಾಗೆಯೇ ಎತ್ತರವನ್ನು ಕೊಟ್ಟಿದ್ದಾನೆ 14 ಸೆಂಟಿಮೀಟರ್. ಇಲ್ಲಿ ಕೇಳಿರೋದು ವ್ಯಾಸ ಕೇಳಿದ್ದಾನೆ. ವ್ಯಾಸ is equal to d is equal to 2r. ಅಂದರೆ ಆರ್ ಬೆಲೆಯನ್ನು ನಾವು ಫಸ್ಟ್ ಕಂಡುಹಿಡ್ಕೋಬೇಕು. ಆರ್ ಬೆಲೆ ಕಂಡುಹಿಡ್ಕೊಂಡ್ರೆ ನಮಗೆ ವ್ಯಾಸ ಸಿಗುತ್ತೆ. ಹಾಗಾದರೆ ಇದನ್ನು ನಾವು ತಗೊಳ್ಳೋದಾದರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಇರ್ತಕ್ಕಂಥದ್ದು 176, 2 pi r h, 176, 2 into 22 by 7, h ಬೆಲೆ 14, ಆರ್ ಬೆಲೆ ನಮಗೆ ಕಂಡುಹಿಡಿಬೇಕಾಗಿರೋದು. ಹಾಗಾದರೆ ಇಲ್ಲಿ ಏಳ ಒಂದಲೇ ಏಳು ಎರಡೇ 176, 22 ಎರಡಲೇ ಎರಡೆರಡನೇ ನಾಲ್ಕು, ನಾಲ್ಕೆರಡು ಎಂಟು, ಎಂಟು, 88 is equal to R ಆಯಿತು. 88 ಒಂದಲೇ 88 ಎರಡಲೇ ಎಂಟೆರಡು 16, ಎಂಟೆರಡು 16, ಒಂದು ದಶಕ. ಅಲ್ಲಿಗೆ r is equal to 2 centimetre ಆಯಿತು. ಹಾಗಾದರೆ ವ್ಯಾಸ 2 ಇಂಟು 2 4 ಸೆಂಟಿಮೀಟರ್. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿದೆ. ಹಾಗೆಯೇ
ಇಲ್ಲಿ ನೆಕ್ಸ್ಟು, ಒಂದು ಕೊಠಡಿಯಲ್ಲಿ ಉದ್ದ, ಅಗಲ, ಎತ್ತರ ಕ್ರಮವಾಗಿ 5 ಮೀಟರ್, 4 ಮೀಟರ್ ಮತ್ತು 3 ಮೀಟರ್ ಆಗಿವೆ. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಯಲು ಪ್ರತಿ ಮೀಟರ್ಗೆ ರು 10ರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಾವು ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದು ಒಂದು ಕೊಠಡಿ ರೀತಿಯಲ್ಲಿ ಇರ್ತಕ್ಕಂಥದ್ದನ್ನ ಒಂದು ಆಕೃತಿಯನ್ನು ನಾವು ತಗೊಳ್ಳೋದಾದರೆ, 4 ಇಲ್ಲಿರ್ತಕ್ಕಂಥದ್ದು ಕೊಠಡಿ ಅಂದರೆ 5 ಮೀಟ್ರು ಅಂದರೆ ಉದ್ದ L is equal to 5 metre, ಅಗಲ ಬಿ is equal to 4 metre, ಹಾಗೆಯೇ ಎತ್ತರ ಎಚ್ is equal to 3 metre, L is equal to 5, B is equal to 4, H is equal to 3 metre. ಆದರೆ ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ದು ಗೋಡೆಗೆ ಅಂತಂದು ಹೇಳಿದರೆ 1, 2, 3, 4 ಗೋಡೆ ಮೇಲ್ಛಾವಣಿ ಮೇಲಿರ್ತಕ್ಕಂಥದ್ದು, ಅದನ್ನು ಸೇರಿಸಿ ಕಂಡುಹಿಡಿಬೇಕಾದ್ರೆ ಕೆಳಗಿರ್ತಕ್ಕಂಥ ಪ್ರದೇಶ ಏನಿದೆಯೋ, ಈ ಕೆಳಗಿರ್ತಕ್ಕಂಥ ಫ್ಲೋರ್, ಈ ಫ್ಲೋರ್ ಏನಿದೆಯೋ
ನೆಲಭಾಗಕ್ಕೆ ಇದಕ್ಕೆ ಬಣ್ಣ ಬಳಿಯುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿಟ್ಟು ಎಲ್ ಇಂಟು ಬಿನ ಇದರಲ್ಲಿ ನಾವು ಕಳ್ಕೋಬೇಕಾಗತ್ತೆ. ಅದರಿಂದ ಕೊಠಡಿಯ ವಿಸ್ತೀರ್ಣ is equal to ಆಯತಾಕೃತಿಯ ವಿಸ್ತೀರ್ಣ. ಹಾಗೆಯೇ ಬಣ್ಣ ಬಳಿಯಲು ಬಳಸುವ ವಿಸ್ತೀರ್ಣ ಅಂದರೆ ನಾಲ್ಕು ಗೋಡೆಗಳು, 2 into L B B H plus H L, ಅದರಲ್ಲಿ ಎಲ್ ಇಂಟು ಬಿ ಕೆಳಭಾಗ ಎಲ್ ಇಂಟು ಬಿಯನ್ನು ನಾವು ಕಳ್ಕೋಬೇಕು. 2 ಇಂಟು ಎಲ್ 5 into 4, B into H 4 into 3, 3 into 5, ಇದು ನಮಗೆ ಬರ್ತಕ್ಕಂಥದ್ದು. ಅಂದರೆ ಎಲ್ ಬಿ 5 into 4, B H 4 into 3, H L 3 into 5 minus L into B 5 into 4. ಅಲ್ಲಿಗೆ 20, 12, 15 ಮೈನಸ್ 20 is equal to 5 2 7, 2 1 3 1 4 into 2 minus 20, 7 2 14, 4 2 8, 1 9 minus 20. ಅಲ್ಲಿಗೆ 4 2 4 ಈ ಕಳೆದು ಬಿಟ್ಟರೆ 4, 9 2 ಕಳೆದ್ರೆ 7, ಅಂದರೆ 74 ಮೀಟರ್ ಸ್ಕ್ವೇರ್ಗೆ ನಾವು ಬಣ್ಣ ಬಳಿಬೇಕು. ಅದಕ್ಕೆ ಪ್ರತಿ ಮೀಟರ್ಗೆ ರು 10, ಅದರಲ್ಲಿ ನಾವು 74 ಮೀಟರ್ಗೆ 10 into 74 is equal to 740 ರೂಗಳು. ಇದು ನಮಗೆ ಬಣ್ಣ ಬಳಿಯೋದಕ್ಕೆ.